karnataka ದ ವಿಚಾರಕ್ಕೆ ಬಂದ್ರೆ modi ನಿದ್ದೆ ಮಾಡಿದಂತೆ ನಟಿಸ್ತಾರೆ ಅಂತ ಸಿಎಂ ಆರೋಪಕ್ಕೆ ಬಿಜೆಪಿ ಈಗ ತಿರುಗೇಟು ಕೊಡ್ತು. ಸುಳ್ಳು ಹೇಳುವುದು, ಜನರನ್ನ ವಂಚಿಸುವುದು, ಫೇಕ್ ಸುದ್ದಿಗಳನ್ನ ಸೃಷ್ಟಿಸುವ ಕಲೆ ಸಿಎಂ ಸಿದ್ದರಾಮಯ್ಯಗೆ ಚೆನ್ನಾಗಿ ಸಿದ್ಧಿಸಿದೆ ಅಂತ ಟ್ವೀಟ್ ಮೂಲಕ ಲೇವಡಿ ಮಾಡಿದೆ. ನಕಲಿ ಸುದ್ದಿಗಳನ್ನ ರಚಿಸುತ್ತಾ ಕಾಲಹರಣ ಮಾಡುವ ಬದಲು ರಾಜ್ಯದ ಸಮಸ್ಯೆಗಳತ್ತ ಚಿತ್ತ ಹರಿಸಿ ಅಂತ ಹೇಳಿದ್ದು, ನಿದ್ದೆಯ BRAND AMBASSADOR ಅಂದ್ರೆ ಸಿದ್ದರಾಮಯ್ಯ ಅಂತ ವಿಪಕ್ಷ ನಾಯಕ ಹೇಳಿದ್ದಾರೆ.
Congratulation brother.
All right, brand ambassador ನಿದ್ದೆಗೆ ಕೆಲವರು ಇಷ್ಟಪಡ್ತಾರಪ್ಪ, ನಾವು ನಿದ್ದೆಗೆ BRAND AMBASSADOR ಆಗಬೇಕು ಅಂತ ನಿದ್ದೆ ಬರೆದಿದ್ದವರು.
ನಿದ್ದೆಗೆ ಎಲ್ಲರೂ ನಿದ್ದೆ ಮಾಡ್ತಾರೆ, ನಿದ್ದೆ ಬರ್ದೇ ಇದ್ದವರು.
ಹಾಂ, brand ambassador.
ಹ್ಮ್
All right. B J P ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧ ಕಾಂಗ್ರೆಸ್ ಮುಂದುವರಿಸಿದೆ ತನ್ನ ಹೋರಾಟನ. ಅನಂತಕುಮಾರ್ ಹೆಗಡೆ ಮೂರ್ಖ ಅಂತ ಸಿ ಎಂ ಜರೆದಿದ್ದಾರೆ. ಇಂಥವ್ರ ಮಾತುಗಳಿಗೆ ಚಪ್ಪಾಳೆ ತಟ್ಟಬಾರ್ದು ಜನ ಅಂತ. ಜನಕ್ಕೆ ಅವೆಲ್ಲ ಗೊತ್ತಾಗಲ್ಲ ಸರ್.
ಮತ್ತೆ
ಪಬ್ಲಿಕ್ ಮೀಟಿಂಗಲ್ಲಿ ನೀವು ಸ್ವಲ್ಪ ಆವೇಶ, ಸ್ವಲ್ಪ ರಸವತ್ತಾಗಿ ಯಾವ್ದಾದ್ರು ಒಂದು ಬಿಟ್ರೆ ಪಟ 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 ಅಂತ ಹೊಡೆದು ಬಿಡ್ತಾರೆ.
ಅದೇನು ಕೊರತೆನೇ ಇಲ್ಲ,
ಚಪ್ಪಾಳೆಗೇನು ಕೊರತೆ?
ಇಲ್ವೇ ಇಲ್ಲ.
ಹಾಂ, ಹಾಗಾಗಿ ಅದನ್ನು ಹೇಳೋದು ಕಷ್ಟ ನೀವು. ಇನ್ನು ಕಳೆದ ವರ್ಷ ಅಂಕೋಲಾಕ್ಕೆ ಬಂದಾಗ ಸ್ವಾಗತ ಕೊಡದ ನೀವು ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಾ, modi ಅಂಕೋಲಾಕ್ಕೆ ಬಂದಾಗ ಅಂತೇನೋ ಒಂದು ಹೇಳಿದ್ದಾರೆ ಪ್ರದೀಪ್ ಈಶ್ವರ್ ಯಾರೋ ಥರ. ಓ, ಅವರ ಇವಾಗ ನೆಕ್ಸ್ಟ್ ಲೆವೆಲ್ಲಾ? ಓಕೆ, ಆಲ್ ರೈಟ್.
ಸವಾಲಿಗೆ ಇನ್ವೈಟ್ ಮಾಡಿದ್ದಾರೆ.
ಹ್ಞೂ, ಈ ಮಧ್ಯೆ ಭಟ್ಕಳದಲ್ಲೆಲ್ಲೋ ಒಂದು ಮದರಸಾ ಕಟ್ಟಡಕ್ಕೆ ಅನುಮತಿಯನ್ನು ಪಡೆದು ಅದನ್ನು ಮಸೀದಿ ಮಾಡಿದ್ದಾರೆ ಅಂತ ಆರೋಪ ಮಾಡಿ ಸಂಘಟನೆಗಳು ಹೇಳಿದರೆ ಅದನ್ನು ತೆಗೀಬೇಕು, ಇಲ್ಲಿದ್ರೆ ಬಿಡಲ್ಲ ಅಂತ ಈಗ ಅವರೇನೋ ಒಂದು ಡೆಡ್ ಲೈನ್ ಕೊಟ್ಕೊಂಡು.
ಮೂರ್ಖ ಒಬ್ಬ ಹೇಳ್ತಾನೆ, ಎಲ್ಲ ಆಗಿದ್ದಂಥ ತಪ್ಪುಗಳಿಗೋಸ್ಕರ ಇಂಥ ಮಸೀದಿಗಳನ್ನು ಧ್ವಂಸ ಮಾಡಿ ದೇವಸ್ಥಾನಗಳು ಕಟ್ಟಿಸ್ತೀವಿ ಅಂತ. ಇತಿಹಾಸ ಇದೆಲ್ಲ ಹೇಳ್ತದ. ಮೂರ್ಖ, ಇಂಥ ಮೂರ್ಖರು ಕೂಡ ದೇಶದಲ್ಲಿ ಇರ್ತಾರೆ, ಅವ್ರಿಗೂ ಚಪ್ಪಾಳೆ ತಟ್ತಾರೆ.
ನಾನು ಅನಂತಕುಮಾರ್ ಹೆಗಡೆ ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ, ನೀವು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಚರ್ಚೆಗೆ ಬರೋದಕ್ಕಿಂತ ಮುಂಚೆ ಫಸ್ಟ್ ನನ್ನ ಜೊತೆ ಬನ್ನಿ. ಸಂಸ್ಕೃತಿ ಬಗ್ಗೆ ಮಾತಾಡಿದ್ರಿ ಅನಂತಕುಮಾರ್ ಹೆಗಡೆ ಅವರೇ. ಕಳೆದ ವರ್ಷ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳಾದ ನರೇಂದ್ರ modi ಅವರು ಅಂಕೋಲಕ್ಕೆ ಬಂದಾಗ ಕನಿಷ್ಠ ತಾವು ಹೋಗಿ ಸ್ವಾಗತ ಮಾಡಲಿಲ್ಲ. ಇದೇನಾ ತಮ್ಮ ಸಂಸ್ಕೃತಿ? ಇದೇನಾ ತಮ್ಮ
ಲೇಯ್, ಮಿಕಾ ಯಾರು ಅಂತ ನಾನು ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡು.
ಸಂಸ್ಕೃತಿಯ ಪಾಠವನ್ನು ಬರೀ ಅನಂತಕುಮಾರ್ ಹೆಗಡೆಗೆ ಹೇಳಬಾರ್ದಪ್ಪ, ಅವ್ರು ಹೇಳಲಿ, ಅದು ಕರೆಕ್ಟೇ.
ಮತ್ತೆ
ಅದು ಅಂಕೋಲಾಕ್ ಬಂದಾಗ ರಿಸೀವ್ ಮಾಡದೇ ಇದ್ರೆ ಯಾವ ಸಂಸ್ಕೃತಿ ಬಗ್ಗೆ ಮಾತಾಡ್ತಿದ್ದೀರಿ ಅನ್ನೋದು ಸರಿನೇ. ಗೌರವಾನ್ವಿತ ಪ್ರಧಾನಿ ಆಗಮನ ಆದಾಗ ಕೆಲವೆಡೆ ಕೆಲವು ಮುಖ್ಯಮಂತ್ರಿಗಳು ಹೋಗಿಲ್ಲ, ಅದು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದು ಯಾವ ಸಂಸ್ಕೃತಿ?
ಅದು
ಹ್ಞೂ ಅದು ಪ್ರಶ್ನೆ ಮಾಡಬೇಕಲ್ಲ.
ಗೌರವಾನ್ವಿತ ಪ್ರಧಾನಿ ಅಂತ ಅವ್ರು ಹೇಳಿದ್ದು ಕೇಳಿರೋದು ನಾನು.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.